ಕರೆಯದೆ ಬರುವವನು ನಾರದ, ಬರಿಗಾಲಲ್ಲಿ ನಡೆಯುವವನು ಧರ್ಮರಾಯ, ಬರೆಯದೆ ಓದುವವನು ವಿಘ್ನ ವಿನಾಶಕ ಗಣೇಶ. ಇವ್ರು ಮೂರು ಜನಕ್ಕೂ ಚಪ್ಪಲಿ ತಗೋ ಹೊಡೆದ್ಬಿಡು ಮಗ. ಕರೆಯದೆ ಬರುವುದು ನಮ್ಮ ಕೋಪ, ಬರಗಾಲಲ್ಲಿ ನಡೆಯೋದು ನಮ್ಮ ಮನಸ್ಸು, ಬರೆಯದೆ ಓದುವುದು ಚಾಡಿ ಕಣ್ಮಗ. ಕರೆಯದೆ ಬರುವವನ, ಬರಿಗಾಲಲ್ಲಿ ನಡೆಯುವವನ, ಬರೆಯದೆ ಓದುವವನ, ಕರೆದು ಕೆರದಲ್ಲಿ ಅಂತೆ ಸರ್ವಜ್ಞ ಅಂತ. ಅದೇ ನಮ್ಮ ಮಾಸ್ಟರ್ಗಳು ಅದಕ್ಕೆ ತಾತ್ಪರ್ಯ ರೂಪದಲ್ಲಿ, ಯಾರು ಕರೀದೇ ಇದ್ದರೆ ಹೋಗಬಾರ್ದು, ಆತಿಥ್ಯ ಇಲ್ಲದೇ ಹೋಗಿ ಅವ್ರ ಮನೇಲಿ ಹೋಗದೆ ಹೋದಾಗ ಅಲ್ಲಿ ಅವಮಾನಕ್ಕೀಡಾಗಬೇಕಾಗುತ್ತೆ, ಹಾಗಾಗಿ ನೀವು ಆ ಕರೆಯದೆ ಹೋಗಬಾರ್ದು. ಬರಿಗಾಲಲ್ಲಿ ನಡೆಯೋದ್ರಿಂದ ನಮ್ಮ ಕಾಲಿಗೆ ಮುಳ್ಳು ಚುಚ್ಚುತ್ತವೆ, ಕಲ್ಲು ಚುಚ್ಚುತ್ತವೆ, ಹಂಗಾಗಿ ನೀವು ಬರಿಗಾಲಲ್ಲಿ ನಡಿಬಾರ್ದು, ಅನಾರೋಗ್ಯಕ್ಕೆ ಕಾರಣ ಆಗುತ್ತೆ. ಮತ್ತು ಬರೆಯದೆ ಓದಬಾರ್ದು, ನಿಮಗೆ ಬರೆಯದೇ ಓದ್ಬಿಟ್ರೆ ನಿಮ್ಗೆ ಮೆಮೊರಿಲಿ ಉಳಿಯಲ್ಲ ಅದು. ಈ ಥರನೇ ತಾತ್ಪರ್ಯ ಹೇಳ್ಕೊಟ್ಟವ್ರೆ. ಆಗ ನಮ್ಮ ಗುರುಗಳು, ನಮ್ಮ ಸತ್ಸಂಗದಲ್ಲಿ ನಮ್ಮ ಗುರುಗಳು, ನಾನು ಕೇಳಿದೆ ಈ ಥರನೇ ಅದೆಲ್ಲ ಗುರುಗಳೇ, ಇದರಲ್ಲೇನು ನನಗೆ ಹೊಸತನ್ನಿಸ್ತಿಲ್ಲ, ನಮಗೇನಾದರೂ ವಿಶಿಷ್ಟವಾಗಿ ಏನಾದ್ರು ತಾತ್ಪರ್ಯ ಇದ್ದದ ಅಂತ. ಆಯ್ತಪ್ಪ, ನಾನು ಇದು ಎರಡು ರೀತಿಯಲ್ಲಿ ವ್ಯಾಖ್ಯಾನಿಸ್ತೀನಿ ಅಂಥೇಳಿ, ಕರೆಯದೆ ಬರುವವನು ನಾರದ, ಬರಿಗಾಲಲ್ಲಿ ನಡೆಯುವವನು ಧರ್ಮರಾಯ, ಬರೆಯದೆ ಓದುವವನು ವಿಘ್ನ ವಿನಾಶಕ ಗಣೇಶ, ಇವ್ರು ಮೂರು ಜನಕ್ಕೂ ಚಪ್ಪಲಿ ತಗೋ ಹೊಡೆದ್ಬಿಡು ಮಗ ಅಂತ ಅಂದ್ಬಿಟ್ರು. ನಮಗೆ ಬಹಳ ಆಶ್ಚರ್ಯ ಆಯಿತು. ಗುರುಗಳೇ, ದಯವಿಟ್ಟು ಈ ಇದನ್ನು ನಮಗೆ ತುಂಬ ಕನ್ಫ್ಯೂಸ್ ಮಾಡ್ತಾಯಿದ್ದೀರಿ, ದಯವಿಟ್ಟು ನಮಗೆ ಇದನ್ನು ಅರ್ಥೈಸುವಂಗೆ ಹೇಳಿ, ಈ ಥರ ಎಲ್ಲ ಇದು ಅಸಂಬದ್ಧ ಅಲ್ವಾ ಗುರುಗಳೇ ಅಂತ. ಹೌದಪ್ಪ, ನಿನಗೀಗ ಅಸಂಬದ್ಧವಾಗಿ ಕಾಣಿಸ್ತಾ ಇದೆ, ಇದು ನಿಜವಾದ ತಾತ್ಪರ್ಯ ಏನು ಅಂತಂದರೆ, ಕರೆಯದೆ ಬರುವುದು ನಮ್ಮ ಕೋಪ, ಬರಗಾಲಲ್ಲಿ ನಡೆಯೋದು ನಮ್ಮ ಮನಸ್ಸು, ಬರೆಯದೆ ಓದುವುದು ಚಾಡಿ ಕಣ್ಮಗ. ಇವು ಮೂರನ್ನ ತೆಗೆದು ಕೆರ ತಕೊಂಡು ಹೊಡೆದು ಹದ್ದುಬಸ್ತಕ್ಕೆ ತಂದು ನೀನು ಬುದ್ಧಿ ಕಲ್ತ್ಕೊಂಡು ಹೋಗುವಂತ ಈ ಸರ್ವಜ್ಞ ಈ ತಾತ್ಪರ್ಯನ ಹೇಳ್ಕೊಟ್ಟವ್ರೆ ಅಂತ ನಮ್ಮ ಗುರುಗಳು ತಿಳಿಸಿದ್ರು. ಈಗ ಕರೆಯದೆ ಬರುವವನು ನಾರದ ಅಂತಾರೆ. ಯಾಕೆಂತಂದ್ರೆ ಅಮ್ಮ ಎಲ್ಲುವೇ ಅವ ಯಾರ ಕೈಲುವೆ ಇದ್ಯಾಕೆ ನಾರದ್ರೆ ಹೋದ್ವಾರ ಹೇಳ್ ಕಳಿಸಿದ್ಮ ಬರ್ನಿಲ್ಲ ಅಂತ ಎಲ್ಲೂ ಯಾವ ಚರಿತ್ರೆ ಒಳಗೂ ಇಲ್ಲ. ಅಮ್ಮ ಎಲ್ಲಿ ಒಂದು ಕಿತಾಪತಿಗಳು ಅಥವಾ ಇನ್ನೊಂದು ನಡೀತಾ ಇರುತ್ತೆ, ಅಲ್ಲಿ ಸ್ವಯಂಭೂ ಪ್ರತ್ಯಕ್ಷ ಆಗೋಯ್ತಾರೆ ಅವ್ರಿಗೆ. ಮತ್ತು ತಮ್ಮದಿರುಗಳಿಗೋಸ್ಕರ ಸಂಕಲ್ಪ ತೊಟ್ಟು ತಮ್ಮದಿರುಗಳ ಸೇವೆಗೋಸ್ಕರ ಧರ್ಮರಾಯ ಆದಂಥವರು ಅವರು ತಮ್ಮ ಪಾದುಕೆಗಳನ್ನ ಆಸ್ಥಾನದಲ್ಲಿ ಬಿಟ್ಟು ಜೀವನ ಮಾಡಿರ್ತಾರೆ. ಅವರು ನನ್ನ ತಾರತಮ್ಯ ಬರಬಾರ್ದು, ಎಲ್ಲಿ ಮೇಲೆ ಎಲ್ಲಿ ಕೀಳಾಯ್ತದೆ ಅನ್ನೋ ಧರ್ಮ ಉಳಿಸ್ಕೊಳ್ಳೋಕ್ಕೋಸ್ಕರ ಸಂಕಲ್ಪ ಮಾಡಿ ಚಪ್ಪಲಿನ ಬಿಟ್ಬಿಟ್ಟು ಬರಿಗಾಲಲ್ಲೇ ಅವರು ತಮ್ಮ ಜೀವನ ಸವಿಸ್ತಾರೆ. ಬರಿಗಾಲಲ್ಲಿ ನಡೆಯೋದು ಧರ್ಮರಾಯ. ಹಾಗೆ ನಮ್ಮ ಬರೆಯೋದನ್ನೇ ಓದೋರು ಈಗ ನಮ್ಮ ಈ ಶಿವಪುತ್ರರಾದಂಥ ಗಣೇಶನಿಗೆ ಅವ್ರು ನೋಡಿ ಅವರ ಫೋಟೋಗಳಲ್ಲಿ ನೋಡ್ಬೋದು, ಬರೀ ಬುಕ್ ಇರ್ತದೆ ಹೊರತು ಅವ್ರಿಗಲ್ಲಿ ಲೇಖನಿ ಇಲ್ಲ. ಅವ್ರು ಯಾವತ್ತೂ ಬರ್ದವರಲ್ಲ. ಅವ್ರನ್ನ ಬಿಂಬಿಸಿ ಹೇಳ್ತಾರೆ. ಇವ್ರು ಮೂರು ಜನಕ್ಕೆ ಕೆರದಲ್ಲಿ ಹೊಡಿ Sarvajna ಅಂತ ಹೇಳೋರೆ ಅಂತ ಒಂದು ತಾತ್ಪರ್ಯ ಬರ್ತದೆ. ನಮ್ಮ ಸ್ವಂತ ಅನುಭವದಲ್ಲಿ ನಮ್ಗಳಿಗೆ ನಾವು ಬುದ್ಧಿ ಕಲ್ತ್ಕೊಳ್ಳೋಕ್ಕೆ ಇರತಕ್ಕಂಥದ್ದು ಕರೆದೇನೆ ಬರುವುದು ಕೋಪ. ನೋಡಿ, ಕೋಪ ಹೇಳ್ಬಿಟ್ಟು ಬರಲ್ಲ, ನಮ್ಗೆ ಇದ್ದಕ್ಕಿದ್ದಂಗೆ ಕೋಪ ಬಂದ್ಬಿಡ್ತದೆ. ಅದಕ್ಕೆ ಯಾವ ಟೈಮಿಂಗ್ಸ್ 10:30 ಬರ್ತೀವಿ, 1:30 ಕೋಪ ಬರ್ತದೆ, ಬುಧವಾರ ಬರ್ತದೆ, ಗುರುವಾರ ಬರ್ತದೆ, ಇಲ್ಲ ಯಾವಾಗ ಬೇಕಾದ್ರೂ ಕೋಪ ಬರ್ಬೋದು. ಅದಕ್ಕೆ ಟೈಮ್ ಇಲ್ಲ. ಅದಕ್ಕೋಸ್ಕರನೇ ಕರೆಯದೆ ಬರುವುದು ಕೋಪ. ಬರಗಾಲಲ್ಲಿ ನಡೆದು ನಮ್ಮ ಮನಸ್ಸು ಇವತ್ತು ನೋಡಿದ್ರೆ ಇಲ್ಲಿರ್ತೀವಿ, ಇನ್ನೊಂದು ಗಳಿಗೆ ನಮ್ಮ ಮನಸ್ಸೊಳಗೇ Malavalliಗೆ ಹೋಗಿರ್ತದೆ, Mandyaಕ್ಕೆ ಹೋಗಿರ್ತದೆ, ಅಮೇರಿಕಕ್ಕೆ ಹೋಗಿರ್ತದೆ. ಹಿಂಗೆ ನಮ್ಮ ಮನಸ್ಸು ಅಲ್ಲೋಲ ಕಲ್ಲೋಲ. ಇದಕ್ಕೆ ನಾವು ಹಗ್ಗ ಮೂಗ್ದರ ಹಾಕೊಂಡು ಒಟ್ಟಿಗೆ ಎಳೆದು ಅದನ್ನು ಒಂದು ಕಡೆಗೆ ನಿಲ್ಲಿಸಿ ಅಂತ ಇದರ ತಾತ್ಪರ್ಯ. ಹಾಗೆ ಬರಗಾಲಲ್ಲಿ ಆಯಿತು. ಈಗ ಬರೆಯೋದೇ ಓದೋದು ಚಾಡಿ. ಈಗ ನೋಡಿ, ನಾವು ಯಾರಿಗೆ ಚಾಡಿ ಹೇಳ್ಬೇಕಾದ್ರೂ ಅದನ್ನು ಬರ್ಕೊಂಡು ಹೇಳಲ್ಲ. ಯಾರು ಅಷ್ಟೇ ಚಾಡಿನ ಹಂಗಂಗೆ ಉದ್ಭವಿಸಿ ತಮ್ಮ ತಮ್ಮೊಳಗೇ ಇನ್ನೊಬ್ರಿಗೆ ಚಾಡಿಗಳನ್ನ ಹೇಳಿ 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 ಹಾಳು ಮಾಡಿಬಿಡ್ತಾರೆ. ಇದುವರೆಗೂ ಚಾಡಿನ ಬರ್ಕೊಂಡು ಯಾರೂ ಹೇಳಿರಲ್ಲ ಅಂತ ನನ್ನ ಭಾವನೆ. ಹಂಗೆ ನಮ್ಮ ಗುರುಗಳು ಹೇಳ್ಕೊಟ್ಟಿದ್ದು, ಬರೀ ಚಾಡಿನ ಯಾರೂ ಬರ್ಕೊಂಡು ಹೇಳಲ್ಲ, ಸ್ವಂತನೇ ಹೇಳಿರ್ತಾರೆ. ಹಂಗೆ ಚಾಡಿಗೆ ಹೇಳೋದಕ್ಕೆ ಇಂಥದ್ದಕ್ಕೆ ಇವು ಮೂರಕ್ಕೂ ಸೇರಿಸಿ ನಾವು ಕೆರದಲ್ಲಿ ಹೊಡೆದು ನಾವು ಬುದ್ಧಿ ಕಲಿಸಿ ನಾವು ಮನುಷ್ಯತ್ವನ ರೂಢಿ ಮಾಡ್ಕೋಬೇಕು, ಒಂದು ಒಳ್ಳೆಯತನಕ್ಕೆ ಬರಬೇಕು ಅನ್ನೋದು ಇದೊಂದು ತಾತ್ಪರ್ಯ ರೂಪ ಇದು.